ನನ್ನ ಹೆಸರು ಪ್ರಕಾಶ್ ಅಂತೇಳಿ. ನಾನು ಈ ಕೊಪ್ಪ ನಗರದಲ್ಲಿದ್ದೀನಿ. ನಂದೊಂದು ಚಿನ್ನದ ಬ್ರೇಸ್ಲೆಟ್ ನಿನ್ನೆ ಪಟ್ಟಣ ಪಂಚಾಯತಿಗೆ ಎಲೆಕ್ಷನ್ಗೆ ಹೋದಾಗ ಕಳೆದೋಗಿತ್ತು. ನಾನು ಅದ್ರ ಬಗ್ಗೆ ನಮ್ಮ ಕೊಪ್ಪ ಠಾಣಾಧಿಕಾರಿಗೆ ರಾತ್ರಿನೇ ದೂರು ಕೊಟ್ಟಿದ್ದೆ. ಅವರು ಪತ್ತೆ ಹಚ್ಚಿ ಅದನ್ನು ನಿಮಗೆ ಅದರ ಯಾರಾದರೂ ತಂದು ಕೊಟ್ಟರೆ ಸ್ಟೇಷನಿಗೆ ನಿಮಗೆ ಕೊಡ್ತೀನಿ, ಮಾಹಿತಿ ಕೊಡ್ತೀನಿ, ಬಂದು ತಗೊಳ್ಳಿ ಅಂತ ಹೇಳಿದರು. ಇವತ್ತು ಅದನ್ನು ಅವರಿಗೆ ಬೆಳಿಗ್ಗೆ ನಮ್ಮ ನಗರದವರಾದ ರೂಪೇಶ್ ಮತ್ತು ಪಟ್ಟಣ ಪಂಚಾಯಿತಿಯ ರಾಜೇಶ್ ಅವರು ಅವ್ರಿಗೆ ಸಿಕ್ಕಿತ್ತಂತೆ. ಅದನ್ನು ತಂದು ಠಾಣಾಧಿಕಾರಿ ಅವರಿಗೆ ಹಸ್ತಾಂತರ ಮಾಡಿದರು. ಅವ್ರ ಮುಖಾಂತರ ನನಗೆ ಈ ಬ್ರೇಸ್ಲೆಟನ್ನು ವಾಪಸ್ ಕೊಡಿಸಿದ್ದಾರೆ. ಇದು ನಾನು ನಿನ್ನೆ ಕಳ್ಕೊಂಡೋಗ ಭಾಳ ಫೀಲ್ ಆಗಿತ್ತು. ಇವತ್ತು ಕೊಟ್ಟ ಮೇಲೆ ನನಗೆ ತುಂಬ ಹ್ಯಾಪಿ ಆಗಿದೆ, ಭಾಳ ಖುಷಿಯಾಗಿದೆ. ಈ ಥರದ ನಮ್ಮ ಪ್ರಾಮಾಣಿಕ ವ್ಯಕ್ತಿಗಳು ಕೊಪ್ಪದಲ್ಲಿರೋದು ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ಇನ್ನು ಮುಂದೆ ಯಾರ್ದಾದ್ರೂ ವಸ್ತುಗಳು ಕಳೆದು ಹೋದರೆ ದಯವಿಟ್ಟು ಆ ಕಳ್ಕೊಂಡವರು ಭಾಳ ನೋವಲ್ಲಿರ್ತಾರೆ. ಅದನ್ನು ನೀವು ಯಾವುದೇ ಥರ ಮಿಸ್ಯೂಸ್ ಮಾಡದೆ, ಈಗ ಏನು ರಾಜೇಶ್ ಮತ್ತು ರೂಪೇಶ್ ಅವರು ತಂದು ಕೊಟ್ಟರು, ಇದು ಸುಮಾರು ಒಂದು ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ಬ್ರೇಸ್ಲೆಟು. ಈ ಥರದ ಬೆಲೆ ಬಾಳುವ ವಸ್ತುಗಳನ್ನು ನಮ್ಮ ಕೊಪ್ಪ ಠಾಣಾಧಿಕಾರಿಯವರಿಗೆ ತಲುಪಿಸಿದ್ರೆ ಅವರು ಅದು ವಾರಸುದಾರನ ಹುಡುಕಿ ಅವರಿಗೆ ತಲುಪಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಈಗಾಗಲೇ ಅವರು ಇಂಥ ತುಂಬ ಕಾರ್ಯಗಳನ್ನು ಮಾಡಿದ್ದಾರೆ. ಮುಂದೂ ಸಹ ಸಾರ್ವಜನಿಕರು ಇದಕ್ಕೆ ಸಹಕಾರ ಕೊಡಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ರೂಪೇಶ್ ನಿನ್ನೆ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಕಾರ್ಯಕ್ರಮಕ್ಕೆ ಹೋದಾಗ ಒಂದು ಅಚಾನಕ್ ಒಂದು ಬ್ರಾಸ್ಲೆಟ್ ಸಿಕ್ತು. ಅದು ರಾಜೇಶ್ ಅವರು ನೋಡಿದ್ರು, ನಾನು ನೋಡಿದೆ. ರಾಜೇಶ್ ಅವರು ತೆಗೆದುಕೊಂಡು ನನ್ನ ಕೈಗೆ ಕೊಟ್ಟು, ನಾವು ಎಲ್ಲರೂ ಅಲ್ಲಿ ವಿಚಾರಿಸಿದಾಗ ಯಾರ್ದು ಯಾರಂತ ಗೊತ್ತಾಗ್ಲಿಲ್ಲ. ಇವತ್ತು ಬೆಳಿಗ್ಗೆ ನಾವು ಇದನ್ನು ಸ್ಟೇಷನ್ಗೆ ತಂದು ತಲುಪಿಸಿದ್ವಿ, ಕೊಪ್ಪ ಸ್ಟೇಷನ್ಗೆ ತಲುಪಿಸಿದ್ವಿ. ಅವರು ಎಸ್ ಐ ಅವರು ಎಲ್ಲ ಕಡೆ ಎನ್ಕ್ವೈರಿ ಮಾಡಿ ಪ್ರಕಾಶ್ ಅವ್ರದ್ದು ಅಂತ ಗೊತ್ತಾಯಿತು. ಈಗ ಅದನ್ನು ನಮ್ಮ ಇದಕ್ಕೆ ಸ್ಟೇಷನ್ಗೆ ತಲುಪಿಸಿ ಅವರು ಅದನ್ನು ಆ ಮಾಲೀಕರಿಗೆ ಅದನ್ನು ಒಪ್ಪಿಸಿದ್ದಾರೆ. ಇಲ್ಲಿ ಸ್ಟೇಷನಲ್ಲಿ ಪರಿಸರ ಜನಸ್ನೇಹಿಯಾದ ಕಾರ್ಯಕ್ರಮವನ್ನು ಇಲ್ಲಿ ಎಲ್ಲರೂ ಮುಂದೆ ಮಾಡಬೇಕು. ಏನಾದರೂ ವಸ್ತುಗಳು ಕಳೆದು ಹೋದರೆ ಅದನ್ನು ತಂದು ಇಲ್ಲಿ ಒಪ್ಪಿಸಿದ್ರೆ ಅವರು ಅವರ ನಿಜವಾದ ವಾರಸುದಾರಿಗೆ ಅವರು ತಲುಪಿಸ್ತಾರೆ. ಹೀಗಾಗಿ ಎಲ್ಲರೂ ಕೊಪ್ಪ ಜನತೆ ಇದನ್ನು ಮನದಟ್ಟು ಮಾಡಿ ಇಲ್ಲಿ ತಂದು ಕೊಡಬೇಕಂತ ನಾನು ಎಲ್ಲರೂ ಮನವಿ ಮಾಡ್ತೀನಿ.